ಪಟ್ಟದ ಮುರಿದು ಹೋಗ್ತದ ಅದು.
ಹ್ಞೂ, ಎದಕ್ ತಂದು ಅದು ಏನ್ ಮಾಡೋದು ಹೇಳ.
ती त्याच्यासाठी केलं मी म्हणतोय बुवा होत हे चांग.
ಅದೇ ವ್ಲಾಗಿಂಗ್ ಮಾಡ್ಲಿಕ್ಕ. ಹಾಯ್ ಗೆಳೆಯರಿ, ನಮ್ಮ ಮೊನ್ನೆ ಒಂದು ಆರ್ಡರ್ ಬುಕ್ ಮಾಡಿದ್ರಿ, ಸೆಲ್ಫಿ ಇದು ಇಡ್ಲಿಕ್ಕೆ, ಮೊಬೈಲ್ ಇಡ್ಲಿಕ್ಕೆ ರೀ. ಅದು ಆರ್ಡರ್ ಬಂದದ್ರಿ. ಅದು ಆರ್ಡರ್ ನಮ್ಮ ಅನ್ಬಾಕ್ಸ್ ಮಾಡ್ತಾರ್ರಿ ಈಗ.
ಮೊಬೈಲ್ ಇಲ್ಲ ತಂದಾನೆ.
ನಮ್ಮ ಅನ್ಬಾಕ್ಸ್ ಮಾಡಕ್ಕೆ ಹೇಳ್ತೀನಿ ರೀ, ಅವ್ನ ಕೈಲಿ ಅನ್ಬಾಕ್ಸ್ ಮಾಡ್ತೀನಿ
ಜಾಗೆ ಅನ್ಕಿಶಂಗೆ.
का नाही दाट व्हायला पाहिजे ना.
ರೀ. ಹಾಯ್ ಗೆಳೆಯರಿ,
ದಾಟ್.
ते आलं बघ बाया, ते ही करत माझ्या नरड्याला हाय फडकं केलं.
ಇದು ದಿನ ಇದು ನಡ್ದದ್ರಿ. ಇಲ್ಲಿ ಬಾ ಇಲ್ಲಿ. ಯಾ, ಇದು ಅನ್ಬಾಕ್ಸ್ ಮಾಡು ಎಲ್ಲ.
ಪುಸ್ತಕ ಅದೆಲ್ಲ ಬಿಡು.
ನೀನೇ ನೀನೇ ಮಾಡು, ಅನ್ಬಾಕ್ಸ್ ಮಾಡು. ಹಾಂ, ತೆಗಿ ಹರಿಯೋದು. ಹಾಯ್ ಗೆಳೆಯರಿ, ನಾವು ಹೋ ಅನ್ಬಾಕ್ಸ್ ಹಿ ಐಸ್.
ही कागदाचं इथं काढतोय.
ಹಾಗೆ ನಮ್ಮ ಅವ್ವ ಅನ್ಬಾಕ್ಸ್ ಮಾಡ್ಲತ್ತಾರ್ರಿ. ನಮ್ಮ ವಿಡಿಯೋ ಮಾಡ್ಲಿಕ್ಕೆ ಸೆಲ್ಫಿ ಸ್ಟಿಕ್ ತಾರ್ರಿ.
कितीच आहे?
300 ರೂಪಾಯಿ.
30.
300. 300. ಅನ್ಬಾಕ್ಸ್ ಮಾಡ್ಲತ್ತಾರ್ರಿ.
ಮೊನ್ನೆ ತಂದಾನವ.
अरे ती तू काढायचं इथं.
ಹೊಸ ಕಾಳೈತೆ ಏ ಬಾಬಾ.
ಹಾಂ ಹಾಂ, ಅನ್ಬಾಕ್ಸ್ ಮಾಡೋದು ಮ್ಯಾಗಿನ ಜಾಗ ಈಗ.
ಮ್ಯಾಗಿನ್ ತೆಗೀರಿ ಎತ್ತು.
ಹಂಗ.
ಹಾಂ, ತೆಗ್ ತೆಗಿ.
ಎತ್ತು.
त्याला कॅरी बॅग उचला, कॅरी बॅग.
ಅಲ್ಲ ಬಿಡು, ಛತ್ರಿ ಅಂತ ತಿಳ್ಕೊತ.
ಛತ್ರಿ ಅನ್ಬಾಕ್ಸ್ ಮಾಡೋದು. ಜಗ್ಗದು ಜಗ್ಗದು ಬರ್ರಿ, ಬರ್ತದೆ.
ಅದಕ್ಕೆ ಏನಂತಿದ್ದೀವ ಹೊಳ್ ಕಳ್ಸಣ ನೋಡ್ ಕಳ್ಸಣತೆ.
पॅकिंग हाय वाटतं, अजून पॅकिंग केलेलं आहे.
ಈಗ ನಮ್ಮ ಅನ್ಬಾಕ್ಸ್ ಮಾಡ್ಲತ್ತಾರ.
कॅरी बॅगच आहे पॅकिंग.
ಜಾಗಿ ಯಾವ.
ಇರ್ತಕ್ ನೋಡಿ, ಇದು ತರ್ಸಿನ ಹ್ಯಾ ಮಾಡ್ಲಿ, ಚಲೋ ಅದ.
ಏನ್ ತಂದಿ, ಏನ್ ಬಗ್ಸಿ ಕಾಯ್ಕ.
ಹೊಯ್ ಕಾಸಕ್ ಬೇಕದು,
ಜಾಗಿ ಯಾವ.
ಹಾ.
ಚಲೋ ಇರ್ಲಿಲ್ಲ ಅಂದ್ರ.
ಸರಿ ಮಾರ, ಎದಕ್ ತರ್ಸಿದ ಅಂತದೆಲ್ಲ?
ಹಾ, ನಮ್ಮ ಹಾ ಹಾ ಬ್ಯಾಂಗಣಿ ತೆಗಿಯೋದು.
ಏನ್ ಮಾಡೋದಿತ್ತು ಅದು?
ನಿಂದ ಏನು ನಡು ನಡು ತಗೊಂಡ್ ಬಾ ಅದು.
ಬಟಾಟೆ ಚಿಪ್ಸ್ ಮಾಡ್ಬೇಕು.
ಹಾ ಹಾ, ಹಿಂಗದ ಅನ್ಬಾಕ್ಸ್.
येडा पोरगा आहे, शाणे नाही. असलं काम करते आहे.
400 ರೂಪಾಯಿ ಚಿನ್ನಿದ ಕೊಟ್ಟಿನ, ಇದಕ್ಕೆ ಕೊಟ್ಟಿನ ನಾನು.
काय देवा ही घेतलं या.
ಅದ್ರೊಳಗೆ ಇನ್ನ ಅದೇನ್ ನೋಡು, ಇನ್ನ ಏನ್ರ ಅದೇನ್ ಇದ್ರ ಮ್ಯಾಗ ಕುಂದ್ರಸೋದು ಹೆಂಗ ಆವ?
ಇಲ್ಲ, ಚಿನ್ನಿದ ಛತ್ರಿ ಬಾಳ ಛತ್ರಿ ಅನ್ನ ಅನ್ಲತ್ತಾರ, ಹಿ ಆನಂದ್ ಬತ್ರಿ.
ಇಲ್ಲ.
काय तरी उगाच हाया.
काय करते कोणाष्ट ಇಟ್ಟು ಹಿಡ್ದು ಇದು ಅದ ನಿಂದು.
हा, आता ते गेलं पण त्यावेळेसच नाही करून.
ಎಲ್ಲಾರು ಬೈಲಿತ್ತಾರ್ರಿ, ಏನ್ ಮಾಡ್ಲ್ರಿ, ತರ್ಸಿನ್ರಿ ವಿಡಿಯೋ ಮಾಡ್ಲಿಕ್ಕಂತ್ರು. ಈಗ ಇದು ಇನ್ನೊಂದೆಲ್ಲ ಒಳಗೆ ಬಂದಿಲ್ಲ.
ಈಗ ಏನ್ ಮಾಡ್ತಿ ಈಗ? ಇಲ್ಲಲ್ಲ ಈಗ.
ಹಾ,
नाही नाही, काय नाही आता त्यात.
ಎಲ್ಲಿ ತೆಳಗದೇನ್?
हात कॅरी बॅग मध्ये.
ತೆಳಗದ ನೋಡು.
ಇದ್ರ ಮ್ಯಾಗ ಇನ್ನೊಂದ್ ಬರ್ತದೆ ಕುಂದ್ರಸ್ಲಿಕ್ಕ.
ಅದ್ ತೆಳಗದ ನೋಡಿ, ಮೂರ್ ನಾಲ್ಕು ಅವ್ರು.
ಏನ್ ನೋಡು. ಹಾಯ್ ಗೆಳೆಯರಿ, ಮತ್ತೆ ಫ್ರಾಡ್ ಆಗ್ಯದ ಕಾಣಿಸ್ತದ್ರಿ. ಇದು ಮ್ಯಾಗ ಏನ್ ಮೊಬೈಲ್ ಕುಂದ್ರಸ್ಲಿಕ್ಕ ಅದು ಬಂದಿಲ್ರಿ ಅದು.
ಯಪ್ಪ, ಈಗ ಲೂಸ್ झालेला आहे काहीतरी.
ಹಾ,
गप्पा येतं तुझं नको होत वडावड.
ಹಂಗಿರ್ಲತ್ತ ಮೊಡಕ್ ಅನಸ್ತ ಇದು ಹಿಡ್ಕೆ. ನಮ್ಮ ಅಂತ್ರ ನಿಂತ್ ನೋಡ್ಲತ್ತಾರ್ರಿ, ಆಕೆ ಅಂದ್ರ ಬೈ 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 ಬೈಲಿತ್ತಾರ್ರಿ.
ಇದು ಏನಾರ ಮಾಡಾನಿ.
ಏನು ವಿಡಿಯೋ ಮಾಡೋದನ್ ಮ್ಯಾಗ.
ಮತ್ ಹೊಳ್ ಕೊಡ್ತೀವಿ ಅವ್ರಿಗೆ.
ಹಾ, ಬೈತಾರ.
ಹೋಯ್ತಾರ.
ಹಾಗೆ ಗೆಳೆಯರಿ, ಹಿಂಗಾದ್ರಿ.
ಒಯ್ದು ಕೊಡು.
ಪಿರ್ತಕ್ ಹೆಂಗದ ಕಿಲೋ ಪಿರ್ತಕ್ ಈಗ ಹಿಂಗ ಇಟ್ಟದ ಈಗ ಪಿರ್ತಕ್.
येणार होतं तिथे.
ಹೋಗೋ ಮಾರ, ನಿನಗೆ ಚಂದ ಕಾಣ್ತಾವ, ನನ್ಗೆ ಚಂದ ಕಾಣ.
ಹ್ಯಾಂಗ ನಿನ್ ಸೌತಿ ನಿಮ್ಮ ಅಪ್ಪ ನೋಡ್ದ ಬಾ ಹೊಡಿತಾನ ನಮಗ.
काय नाही, अर्धा तास
ಹೊಡಿತಾನ ಹೊಡ್ಲಿಕ್ಕ.
ಹಾ.
बसून काढ.
ಈ ಪಾರಿಗೇನ್ ಇದೇ ಮಾಡ್ಲಕ್ ಹಚ್ಚಿ ನೀ ಎತ್ಕೆ ತಂದ್ ನಾಟಕ ನನಗ.
सावली यायला लागली माझा. लय उशीर झाले.
ಹಾ.
ಹಾ ಹಾ,
ಪಟ್ಟದ ಮುರಿದು ಹೋಗ್ತದ ಅದು.
ಹ್ಞೂ, ಎದಕ್ ತಂದು ಅದು ಏನ್ ಮಾಡೋದು
ಹೋದ್ರ.
ती
ಹೇಳೋಣ.
ಅದೇ ವ್ಲಾಗಿಂಗ್ ಮಾಡ್ಲಿಕ್ಕ
त्याच्यासाठी केलं मी म्हणतोय बुवा होत हे सांगतोय कीर्तन.
ಏನ ಪಿರ್ತಕ್ ಬಂದ ಅದಕ್ಕೆ ಹೋದ ಮುರ್ದೆ ಹೋತ.
ते इथं चांगलं नाही होई.
ಮುರಿತದ.
ಹ್ಮ್.
ते इथं आलंय आपल्याला.